ಭಟ್ಕಳ ಮುಂಡಳ್ಳಿ ಹೊಸ್ಮನೆ ಕಣಕನ ಬಯಲು ರಸ್ತೆ ಸಮೀಪ ಇರುವ ಕೃಷಿ ಭೂಮಿಯ ನಡುವೆ ರಾತ್ರಿ ಬೆಳಗಾಗೋದ್ರೊಳಗೆ ಮಣ್ಣನ್ನ ತಂದು ಸುರಿಯಲಾಗಿದ್ದು, ಸುತ್ತಮುತ್ತಲಿನ ಕೃಷಿ ಜಮೀನು ಹಾಗೂ ಅಕ್ಕಪಕ್ಕದ ಜನವಸತಿ ಪ್ರದೇಶಗಳಿಗೆ ಆಗುವ ಹಾನಿ ತಪ್ಪಿಸಲು ಮಣ್ಣನ್ನ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಸ್ಥಳೀಯರು ಪ್ರತಿಭಟನೆ ನಡೆಸಿದರು.
ಎಷ್ಟು ವರ್ಷ ಅಲ್ಲ, ನಿರಂತರ ಯಾವಾಗ ಅನಾದಿ ಕಾಲದಿಂದಲೂ ಈ ಸಮಸ್ಯೆ.
ಯಾವಾಗೂ ಸಮಸ್ಯೆ ಇದೆ. ಸಮಸ್ಯೆ ಬಹಳ ವರ್ಷದಿಂದ ಇದೆ.
ಈಗ ಜಾಸ್ತಿ ಆಗ್ತಾ ಉಂಟು,
ಈಗ ನೀವು ಮಣ್ಣು ತುಂಬೋದ್ರಿಂದ ಜಾಸ್ತಿ ಆಗ್ತದೆ.
ಜಾಸ್ತಿ. ಈಗ ಒಂದು 10 ವರ್ಷದಿಂದ ಮಣ್ಣು ವ್ಯಾಪಾರ ತುಂಬಾ ಜಾಸ್ತಿ ಆಗುತ್ತೆ ಮತ್ತೆ.
ಖಾಸಗಿ ವ್ಯಕ್ತಿಯೋರ್ವರು ತಮ್ಮ ಮಾಲೀಕತ್ವದ ಗದ್ದೆಯಲ್ಲಿ ಲೋಡ್ಗಟ್ಟಲೆ ಮಣ್ಣನ್ನ ಸುರಿದು ಮಣ್ಣಿನ ಗುಡ್ಡವನ್ನ ನಿರ್ಮಿಸಿದ್ದಾರೆ. ಇನ್ನಷ್ಟು ಮಣ್ಣು ತಂದು ಸುತ್ತಮುತ್ತಲಿನ ಕೃಷಿ ಭೂಮಿಯನ್ನ ಮುಚ್ಚಿಬಿಡುವ ಪ್ರಯತ್ನ ತೆರೆಮರೆಯಲ್ಲಿ ನಡೆದಿದೆ. ಕೃಷಿ ಭೂಮಿಯ ನಡುವೆ ನಡೆಯುತ್ತಿರುವ ಈ ಕುಕೃತ್ಯದಿಂದಾಗಿ ಸುತ್ತಮುತ್ತಲಿನ ಕೃಷಿ ಭೂಮಿ, ಮುಂಡಳ್ಳಿ ಮುಖ್ಯ ರಸ್ತೆ ನೀರಿನಲ್ಲಿ ಮುಳುಗುವ ಅಪಾಯ ಇದೆ. ಅಲ್ಲದೆ ಹೊಳೆಯ ನೀರು ಹರಿಯುವ ದಾರಿಯೂ ಬಂದಾಗಿ ಮಳೆಗಾಲದಲ್ಲಿ ಊರು ಕೇರಿ ನೀರಲ್ಲಿ ಮುಳುಗುವ ಸಾಧ್ಯತೆ ದಟ್ಟವಾಗಿದೆ. ಈ ಹಿಂದೆ ಮಳೆಗಾಲದಲ್ಲಿ ಮುಖ್ಯ ರಸ್ತೆಗೆ ಕೊಚ್ಚಿ ಹೋಗಿರುವ ಹಲವಾರು ಉದಾಹರಣೆಗಳು ಇದ್ದು, ಕೃತಕ ಮಣ್ಣಿನ ಗುಡ್ಡದಿಂದ ಸಮಸ್ಯೆ ದುಪ್ಪಟ್ಟಾಗಲಿದೆ. ಮುಂಡಳ್ಳಿಯನ್ನ ಸಂಪರ್ಕಿಸುವ ರಸ್ತೆ ಇದೊಂದೇ ಆಗಿದ್ದು, ಜನರು ಮುಂದಿನ ದಿನಗಳಲ್ಲಿ ನಡೆದಾಡುವ ರಸ್ತೆಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಕೃಷಿ ಭೂಮಿಯನ್ನ ಕತ್ತಲು ಕಳೆಯೋದರ ಒಳಗೆ ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತಿಸಿ ವಿವಿಧ ಸೈಟ್ ನಿರ್ಮಾಣದ ಮೂಲಕ ರಿಯಲ್ ಎಸ್ಟೇಟ್ ದಂಧೆ ನಡೆಸುವ ಹುನ್ನಾರ ಇದರಲ್ಲಿ ಅಡಗಿದ್ದು, ಇದಕ್ಕೆ ತಾಲೂಕಾಡಳಿತ ಅವಕಾಶ ಮಾಡಿಕೊಡಬಾರದು ಎಂದು ಆಗ್ರಹಿಸಿದರು. ಮುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪದ್ಮಾ ವೆಂಕಟರಮಣ್ ಮೊಗೇರ್, ಅಭಿವೃದ್ಧಿ ಅಧಿಕಾರಿ ಲೋಕೇಶ್ವರ್ ಗೊಂಡ, ಕಂದಾಯ ನಿರೀಕ್ಷಕ ವಿಶ್ವನಾಥ್ ಗಾಂವ್ಕರ್ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಅಹವಾಲು ಆಲಿಸಿದರು. ಆದರೆ ಯಾವುದೇ ಕ್ರಮ ಜರುಗಿಸುವ ಭರವಸೆ ಅಧಿಕಾರಿಗಳಿಂದ ಸಿಗದ ಕಾರಣ ತಹಶೀಲ್ದಾರರು ಸ್ಥಳಕ್ಕೆ ಬರುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಗ್ರಾಮಸ್ಥರ ಪ್ರತಿಭಟನೆ ಮುಂದುವರೆದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ತಿಪ್ಪೇಸ್ವಾಮಿ, ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಮಲ್ಲಪ್ಪ, ಭಟ್ಕಳ ಗ್ರಾಮೀಣ ಠಾಣಾ ಎಸ್ಐ ಶ್ರೀಧರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜನರ ಆಕ್ರೋಶಕ್ಕೆ ಪ್ರತಿಕ್ರಿಯೆ ನೀಡಿದ ತಹಶೀಲ್ದಾರ್ ತಿಪ್ಪೇಸ್ವಾಮಿ, ಮಣ್ಣು ತಂದು ರಾಶಿ ಹಾಕಿರುವ ಜಮೀನಿನ ಮಾಲೀಕರಿಗೆ ನೋಟಿಸ್ ನೀಡಿ ಮಣ್ಣಿನ ತೆರವಿಗೆ ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗೋವಿಂದ್ ಮೊಗೇರ್, ಪಂಚಾಯತ್ ಸದಸ್ಯರಾದ ನಾಗಪ್ಪ ನಾಯ್ಕ್, ಮಾಜಿ ಸದಸ್ಯ ಹರೀಶ್ ನಾಯ್ಕ್, ಸ್ಥಳೀಯ ಮುಖಂಡ ಸುರೇಶ್ ನಾಯ್ಕ್ ಹೊಸ್ಮನೆ, ವೆಂಕಟರಮಣ್ ಮೊಗೇರ್, ಹರೀಶ್ ನಾಯ್ಕ್, ಜಗದೀಶ್ ನಾಯ್ಕ್, ಮಹಾದೇವ್ ನಾಯ್ಕ್, ಚಂದ್ರು ನಾಯ್ಕ್, ರಾಮಚಂದ್ರ ನಾಯ್ಕ್, ಬೆರ್ಮಯ್ಯ ನಾಯ್ಕ್, ವಿಷ್ಣು ನಾಯ್ಕ್, ನಾಗರಾಜ್ ನಾಯ್ಕ್, ಶೇಖರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಪದೇ ಪದೇ ಬಂದ್ ಕಡೆ ಅರ್ಜಿ ಕೊಡಿ ಮತ್ತು ಮನವಿ ಕೊಡಿ ಅಂತ ಹೇಳಿದ್ರೆ ಯಾರು ಇಲ್ಲಿ ಪಬ್ಲಿಕ್ ಯಾರ್ದು ಕೆಲಸಗಾರರಲ್ಲ. ಸೋ ಇಚ್ಛೆಯಿಂದ ಮನಸ್ಸು ಬಂದಂಗೆ ಇವ್ರು ಹೇಳುದು ಹೋಗುದಾದ್ರೆ ಮತ್ತೆಂತ ಇಲ್ಲಿ ಅಧಿಕಾರಿಗಳಿರುವುದು ಯಾಕೆ, ಪಂಚಾಯತ್ ಇರುವುದು ಯಾಕೆ? ಪಂಚಾಯತ್ನವ್ರಿಗೆ ನಾವು ಆಲ್ರೆಡಿ ಕೊಟ್ಟಾಗಿದ್ದಾರೆ, AC ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಅವರು ಆಲ್ರೆಡಿ ಟರವ್ ಮಾಡಿ DC ಅವರಿಗೆ ಮನವಿ ಕೊಟ್ಟಿದ್ದಾರಂತೆ. ಅಷ್ಟು ಆದ್ರೂ ಮತ್ತೆ ನೀವು ಅರ್ಜಿ ಕೊಟ್ಟಿದ್ರೆ ಅರ್ಥ ಉಂಟು ಅದಕ್ಕೆ. ಈಗ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಸದಸ್ಯರಿದ್ದಾರೆ, ಅವ್ರ ಹತ್ರ ಸಮಸ್ಯೆ ಅಂದಂಗಾದ್ರೆ ಇಲ್ಲಿ ಆಗೋದು ಆಲ್ರೆಡಿ ಮಳೆಗಾಲದಲ್ಲಿ ಹೊಳೆಯನ್ನು ಏನು ಹೂಳ ಮುಚ್ಚೋಗಿದೆ, ಊರ ಮೇಲೆ ನೀರು ಬರ್ತಾ ಉಂಟು. ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಈಗ ಆಲ್ರೆಡಿ ಆಗ್ತಾ ಇಲ್ಲ. ಅದು ಬೇಕಾದ್ರೆ ನಿಮ್ಗೆ ವಿಡಿಯೋ ಕೊಡ್ತೀವಿ ನಾವು. ಮೊದಲೆಲ್ಲ ಆಗಿದೆ ಅನಾಹುತ. ಈಗ ಮತ್ತೆ ಸಹ ಇಲ್ಲ ಮಣ್ಣು ಹಾಕಿ ಹೈಟ್ ಮಾಡಿದ್ರೆ ಊರ್ನವ್ರು ಎಲ್ಲಿ ಹೋಗ್ಬೇಕು? ನೀವು ಕೂಡ 10,000 ಪರಿಹಾರ ತಗೊಂಡು ಇದನ್ನೆಲ್ಲ ಅನಾಹುತ ಕಳ್ಕೊಂಡು ಪ್ರತಿ ಮಳೆಗಾಲ ಹಂಗೆ ಮಾಡ್ಬೇಕು. ಒಂದಲ್ಲ 10 ಸಲ ಬರುತ್ತೆ ನೀರು, 10 ಸರಿ ಬರುತ್ತೆ. ಬೇಕಾದ್ರೆ ನಿಮ್ಗೆ ವಿಡಿಯೋ ಕ್ಲಿಪ್ ಉಂಟು ಕೊಡ್ತೀವಿ ಬೇಕಾದ್ರೆ. ಈಗ ಆಲ್ರೆಡಿ ತೆಗಿಬೇಕಂದ್ರೆ ಮೊದಲೇ ಹೇಳಿದ್ರು, ಈಗ ಅದ್ರ ನಂತರ ಮತ್ತೆ ಮಣ್ಣು ಹಾಕ್ತೇವ್ರ ಅಂತ ಹೇಳಿದ್ರೆ ಈ ಊರ್ ಪಬ್ಲಿಕ್ನವ್ರಿಗೆ ಕಿಮ್ಮತ್ತಿಲ್ವಾ ಅಥವಾ ಏನೋ ಮರ್ಯಾದಿಲ್ವಾ? ಮತ್ತೆ ಮೇಲಧಿಕಾರಿಗಳು ಮತ್ತೆ ಅರ್ಜಿ ಕೊಡಿ ಅಂತ ಹೇಳಿದ್ರೆ ಇಲ್ಲಿ ಪಬ್ಲಿಕ್ ಕಾಯಂ ನಿಮ್ಗೆ ಅರ್ಜಿ ಕೊಡೋದು ಮನವಿ ಮಾಡ್ತಿರೋದಾ? ಲಾಸ್ಟ್ ಟೈಮ್ ACR ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಇಲ್ಲ ಆಫೀಸರ್ಸ್ 6 ತಿಂಗಳಿಗೆ ವರ್ಷಕ್ಕೆ ಚೇಂಜ್ ಆಗ್ತಿರ್ತಾರೆ. ಕಾಯಂ ನಾವು ಅರ್ಜಿ ಕೊಡ್ತಿರ್ಬೇಕಾಗ್ತದ?
ಅರ್ಜಿ ಮೇಲಾಗಿದೆ. ಇವಾಗ ಕೇಳಿದ್ರು ಮತ್ತೆ ಲೆಟರ್ ಕೊಡಿ, ಅರ್ಜಿ ಮಾಡಿ, ಹಂಗ್ ಮಾಡಿ ಹಿಂಗ್ ಮಾಡಿ. ತಹಸೀಲ್ದಾರ್ ಇನ್ನೂ ತನಕ 9 ಗಂಟೆಗೆ ನಿಂತಿದ್ದು ನಾವು, ಇನ್ನೂ ತನಕ ಅವ್ರು ಸ್ಪಾಟ್ ವಿಸಿಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನಾಗಿದೆ ಸಮಸ್ಯೆ ಅಂತ ಎಲ್ಲರೂ ಇದ್ದಾರೆ ಸರ್ ಇಲ್ಲಿ ಪಂಚಾಯತ್ ಸೆಕ್ರೆಟರಿ.
ಈಗ ವರ್ಷ ವರ್ಷ ಚೇಂಜ್ ಆತಗೋ ಕೊಡ್ತಿರೋದ.
ಇವ್ರು 6-6 ತಿಂಗಳಿಗೆ ಒಬ್ಬರು ಚೇಂಜ್ ಆಗ್ತಾರೆ. ಅದ್ರ ನಂತರ ಎಲ್ಲರಿಗೂ ಅರ್ಜಿ ಕೊಡ್ತಿರ್ಲಿಕ್ಕೆ ಆಗುದಿಲ್ಲ. ಕೊಟ್ಟಿದ್ದಿಂದ ಹಿಂದೆ ಇದೆ ನೋಡಿ ಸರ್, ಅದ್ರ ಮೇಲೆ ಏನಂತ ಒಂದು ಇದು ಮಾಡ್ಕೊಡಿ.
ಈಗಾಗಲೇ ಇದು ಇದ್ರ ವಿಚಾರವಾಗಿ 5 ಜನ FIR ಇನ್ಮೇಲೆ FIR ಆಗಿದೆ.
ಕಾಲೇಜಿನ ಕಟ್ಟಡ ನಿರ್ಮಾಣದಲ್ಲಿ ಅಸಮರ್ಪಕ ಕಾಮಗಾರಿ ನಡೆದಿರುವುದನ್ನು ಬೆಳಕಿಗೆ ತಂದ ಶಾಸಕ ಸತೀಶ್ ಸೈಲ್ ಕಾಮಗಾರಿ ನಡೆಸಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ಕಾರವಾರ ನಗರದ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಪದವಿ ಕಾಲೇಜಿನಲ್ಲಿ ನಡೆದಿದೆ. 2018ರಲ್ಲಿ ಮಂಜೂರುಗೊಂಡಿದ್ದ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದ ಪ್ರಾಚಾರ್ಯರ ಕೊಠಡಿ, ತರಗತಿ ಕೋಣೆ, 2 ಶೌಚಾಲಯ ನಿರ್ಮಾಣಗೊಳ್ಳಬೇಕಿತ್ತು. ಆದರೆ ಕಾಮಗಾರಿಯ ಪೂರ್ವದಲ್ಲಿ ಕೈಗೊಳ್ಳಬೇಕಾದ ಯೋಜನೆಯ ರೂಪುರೇಷೆ ಇಲ್ಲದೆ ಕಾಮಗಾರಿ ನಡೆಸಿರುವುದು ಶಾಸಕ ಸತೀಶ್ ಸೈಲ್ ಭೇಟಿ ವೇಳೆ ಬೆಳಕಿಗೆ ಬಂದಿದೆ. ಕಟ್ಟಡದ ಗೋಡೆಗೆ ಸಿಮೆಂಟ್ ಪ್ಲಾಸ್ಟರ್ ಮಾಡದೆ ಹಾಗೆ ಬಿಡಲಾಗಿದೆ. ಅಲ್ಲದೆ ನೆಲಕ್ಕೆ ಟೈಲ್ಸ್ ಅಳವಡಿಸದೆ ಬಂದ ಅನುದಾನವನ್ನೆಲ್ಲ ಖಾಲಿ ಮಾಡಲಾಗಿದೆ. ಲೋಕೋಪಯೋಗಿ ಇಲಾಖೆಯಿಂದ ನೀಡಬೇಕಾದ ಕಟ್ಟಡ ವಿನ್ಯಾಸದ ದರಪಟ್ಟಿಯನ್ನೇ ನೀಡಿಲ್ಲ. ಹೀಗಾಗಿ ಕಾಮಗಾರಿಯ ಯಾವುದೇ ಯೋಜನೆಯ ಅಂದಾಜು ಸಿದ್ಧಪಡಿಸದೆ ಯಾವ ಆಧಾರದಲ್ಲಿ ಕಾಮಗಾರಿ ಕೈಗೊಂಡಿದ್ದೀರಿ ಎಂದು ಶಾಸಕ ಸತೀಶ್ ಸೈಲ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಮು ಅರ್ಗೇಕರ್ ಅವರನ್ನ ಪ್ರಶ್ನಿಸಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಇದು ಹಿಂದಿನ ಅಧಿಕಾರಿಗಳ ಅವಧಿಯಲ್ಲಿ ನಡೆದಿರುವ ಕಾಮಗಾರಿಯಾಗಿದೆ. ಕಾಮಗಾರಿ ಅಪೂರ್ಣವಾಗಿರುವುದು ಸತ್ಯ. ಬಂದ ಅನುದಾನಕ್ಕೆ ತಕ್ಕಂತೆ ಕಾಮಗಾರಿ ನಡೆದಿಲ್ಲ. ಕಾಮಗಾರಿ ಮುಂದುವರೆಸಲು ಇನ್ನೂ ಬಾಕಿ ಅನುದಾನ ಬೇಕಾಗ್ತಿದೆ ಎಂದರು. ಯಾರ ಅವಧಿಯಲ್ಲಿ ಕಾಮಗಾರಿ ನಡೆದಿತ್ತು ಎನ್ನುವ ಸಂಪೂರ್ಣ ವಿವರವಾದ ವರದಿ ನೀಡುವಂತೆ ಶಾಸಕರು ಸೂಚಿಸಿದರು. ಕಾಮಗಾರಿಯಲ್ಲಿ ಸಂಪೂರ್ಣ ಅವ್ಯವಹಾರವಾಗಿದೆ. ಅರ್ಧಂಬರ್ಧ ಕಾಮಗಾರಿಗೆ ಸಂಪೂರ್ಣ ಅನುದಾನ ಖಾಲಿಯಾದ್ರೆ ಬಾಕಿ ಉಳಿದ ಕಾಮಗಾರಿಗೆ ಅನುದಾನ ನೀಡುವವರು ಯಾರು? ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವಾಗುವವರೆಗೂ ಪಟ್ಟು ಬಿಡುವುದಿಲ್ಲ ಎಂದು ಶಾಸಕ ಸೈಲ್ ಸಭೆಯಲ್ಲಿ ಎಚ್ಚರಿಸಿದರು. 2013ರಲ್ಲಿ ಶಾಸಕ ಸೈಲ್ ಅವಧಿಯಲ್ಲಿ ಕಾಲೇಜಿನ ಒಂದು ಪಾರ್ಶ್ವದ ಕಟ್ಟಡ ನಿರ್ಮಾಣಕ್ಕಾಗಿ 1 ಕೋಟಿ 90 ಲಕ್ಷ ರೂಪಾಯಿ ಅನುದಾನ ನೀಡಲಾಗಿತ್ತು. ಆದರೆ ಆ ಕಾಮಗಾರಿಯೂ ಸಹ ಈವರೆಗೂ ನಡೆಯದೇ ಇರುವ ಬಗ್ಗೆ ಮಾಹಿತಿ ಪಡೆದ ಶಾಸಕ ಸೈಲ್ ಕಾಮಗಾರಿಯ ಗುತ್ತಿಗೆ ಪಡೆದಿದ್ದ ಭೂಸೇನಾ ನಿಗಮ ಅಧಿಕಾರಿಗಳನ್ನ ಕರೆಸಿ ಕಾರಣ ಕೇಳಿದ್ರು. ಈ ವೇಳೆ ಅಧಿಕಾರಿ ಅನುದಾನ ವಿಳಂಬದ ಬಗ್ಗೆ ಸಮಜಾಯಿಷಿ ನೀಡಲು ಮುಂದಾದ ವೇಳೆ ಅವರನ್ನ ಶಾಸಕ ಸೈಲ್ ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯೆ ವಿದ್ಯಾನಾಯ್ಕ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ Doctor Shivanand Nayak, Leo Louis, PV Prajith, ಆರೋಗ್ಯ ಇಲಾಖೆಯ ಮಿಲನ್ ಬಾಂದೇಕರ್, ಸುಹಾನಿ ಪಾಟೀಲ್, ಪ್ರಕಾಶ್ ರಾಣೆ, ಪಿಎಸ್ಐ ಸಂತೋಷ್ ಕುಮಾರ್ ಹಾಗೂ ಪಿಡಬ್ಲ್ಯೂಡಿ, ಭೂಸೇನಾ ನಿಗಮದ ಅಧಿಕಾರಿಗಳು, ಪ್ರಾಧ್ಯಾಪಕರು, ಸಿಬ್ಬಂದಿ ವರ್ಗದವರು ಇದ್ದರು.
PWDಯಿಂದ ಒಂದು ಸ್ಯಾಂಕ್ಷನ್ ಆಗಿದೆ ಬಿಲ್ಡಿಂಗಿಗೆ, ಮೇನ್ ಬಿಲ್ಡಿಂಗಿಗೆ. ಅದರ ಡಿಸೈನ್ ನೋಡಿದರೆ ಇವತ್ತು ಅದಕ್ಕೆ ಒಂದು ಪ್ಲಾಸ್ಟರಿಗೆ ಇದು ಮಾಡಲಿಲ್ಲ, ಏನು ಪ್ಲಾಸ್ಟರ್ ಮಾಡಲಿಕ್ಕೂ ಹಣ ಇರಲಿಲ್ಲ. ಕೆಳಗೆ ಗ್ರೌಂಡಿಗೆ ಏನು ಅಷ್ಟೇ ನಮ್ಮ ಅಷ್ಟೇ ಯಾವುದು ಟೈಲ್ಸ್ ಫ್ಲೋರಿಂಗಿಗೂ ಏನೂ ಹಣವನ್ನು ನೀಡಲಿಲ್ಲ. ಇದು ಸಿಂಪಲ್ ಏನೋ ಒಂದು ಮಾಡಿಟ್ಟಿದ್ದಾರೆ. ಇವತ್ತು ನಮ್ಮ EEE Ramu ಅವರಿಗೆ ಕರೆದಿದ್ದೆ, ಅವರು ಹೇಳಿದ್ದಾರೆ ಇದು ತಮ್ಮ ಪೀರಿಯಡ್ನಲ್ಲಿ ತಾನೇ ಇದ್ದಾಗ ಆಗಿಲ್ಲ, ಆವಾಗ ಆಗಿದ್ದು ಅದನ್ನು ಏನು ಮಾಡಿದ್ರೆ ನನಗೆ ಗೊತ್ತಿಲ್ಲ. ಅದನ್ನು ತಾನು ಸ್ಟಡಿ ಮಾಡಿ ಅವನು ವರದಿಯನ್ನು ಒಪ್ಪಿಸ್ತೇನೆ ಅಂತ ಹೇಳಿದ್ದೇನೆ. ಅದನ್ನು ಅವನು ವರದಿಯನ್ನು ನಾಳೆ ಒಪ್ಪಿಸ್ಲಿಕ್ಕೆ ಹೇಳಿದ್ದೇವೆ. ಮತ್ತು ನಾಡಿದ್ದು ಇದ್ರ ಬಗ್ಗೆ ನಾವು ಡೀಟೇಲಾಗಿ ನಾಡಿದ್ದು ಪ್ರೆಸ್ಸನ್ನು ಮಾಡ್ತಾಯಿದ್ದೀವಿ.
ಕೇಂದ್ರ ಸರ್ಕಾರ ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಬಿಎನ್ಎಸ್ ಹೊಸ ಕಾನೂನು ಜಾರಿಗೊಳಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ಚಾಲಕರ ಒಕ್ಕೂಟ ಉತ್ತರ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು.
ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಚಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ.
ಜಿಲ್ಲಾಧಿಕಾರಿ ಕಚೇರಿ ಎದುರು ಸೇರಿದ ನೂರಾರು ವಾಹನ ಚಾಲಕರು ಕೇಂದ್ರ ಸರ್ಕಾರದ ಕ್ರಮ ಖಂಡಿಸಿ ಘೋಷಣೆ ಕೂಗಿದ್ರು. ಡಿಸೆಂಬರ್ 25ರಂದು ಗೃಹ ಮಂತ್ರಿ ಅಮಿತ್ ಶಾ ಸಂಸತ್ತಿನಲ್ಲಿ ಚಾಲಕರ ವಿರುದ್ಧ ಒಂದು ಅವೈಜ್ಞಾನಿಕವಾದ ಮಸೂದೆ ಪಾಸ್ ಮಾಡಿದ್ದಾರೆ. ಇದಕ್ಕೆ ಈಗಾಗಲೇ ರಾಷ್ಟ್ರಪತಿಗಳ ಅಂಕಿತವೂ ಸಿಕ್ಕಿದೆ. ಈ ಕಾನೂನು ಕೊಲೆಗಡುಕರಿಗೆ ವಿಧಿಸುವಂತಹ ಕಾನೂನಾಗಿದ್ದು, ಅಮಾಯಕ ಚಾಲಕರ ಮೇಲೆ ಹೇರಲು ಕೇಂದ್ರ ಸರ್ಕಾರ ಹೊರಟಿದ್ದು ವಿಪರ್ಯಾಸವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಒಬ್ಬ ಚಾಲಕ ರಸ್ತೆಯಲ್ಲಿ ಅಪಘಾತ ಮಾಡಿದಂತಹ ಸಂದರ್ಭದಲ್ಲಿ ಅಪಘಾತವಾದಂತಹ ವ್ಯಕ್ತಿಯನ್ನ ರಸ್ತೆಯಲ್ಲಿ ಬಿಟ್ಟು ಹೋಗುವ ಹಾಗಿಲ್ಲ, ಸ್ಥಳದಲ್ಲಿ ಇದ್ದು ಆಸ್ಪತ್ರೆಗೆ ಸಾಗಿಸಬೇಕು. ಮಹಜರು ಮಾಡುವ ಸಂದರ್ಭದಲ್ಲಿ ಸ್ಥಳದಲ್ಲಿ ಇರಬೇಕು. ಇಲ್ಲವಾದ್ರೆ ಅಂತಹ ಚಾಲಕನಿಗೆ 10 ವರ್ಷ ಜೈಲು ಶಿಕ್ಷೆ ಹಾಗೂ 7 ಲಕ್ಷ ರೂಪಾಯಿ ದಂಡ ವಿಧಿಸಬೇಕೆನ್ನುವ ಕಾನೂನನ್ನ ತಂದಿದ್ದಾರೆ. ಇದು ಚಾಲಕರನ್ನ ರಸ್ತೆಯಲ್ಲಿ ಕೊಲ್ಲಿಸುವ ಪ್ರಯತ್ನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಾರಿಗೆ ಸಚಿವರು ಈ ಬಗ್ಗೆ ಗಮನಹರಿಸಿ ರಾಜ್ಯದಲ್ಲಿ ಈ ಕಾನೂನನ್ನ ಜಾರಿಗೆ ಬರದಂತೆ ತಡೆಯಬೇಕೆಂದು ಒತ್ತಾಯಿಸಿದರು. ಈಗಾಗಲೇ ಸಾವಿರಾರು ಚಾಲಕರು ಚಾಲನೆಯನ್ನ ಬಿಟ್ಟು ಮನೆಯಲ್ಲೇ ಇರಬೇಕಾದ ಸಂದರ್ಭ ಬಂದಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ದೇಶದ ಎಲ್ಲಾ ಸಂಘಟನೆಗಳು ಹೋರಾಟಕ್ಕೆ ಸಜ್ಜಾಗಿವೆ. ಆದ್ದರಿಂದ ಸಾರಿಗೆ ಸಚಿವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಚಾಲಕರಿಗೆ ನ್ಯಾಯ ಕೊಡಿಸಬೇಕೆಂದು ಚಾಲಕರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮುನ್ನಾ ಗಣೇಶ್ಪುರ್, ಉಪಾಧ್ಯಕ್ಷ ಅಶೋಕ್ ಅಂಬಿಗ, ಅನಂತಗೌಡ ಗೋಕರ್ಣ, ಖಲೀಂ ಶೇಖ್, ಬಸವರಾಜ್ ಗೌಳಿ, ಅರುಣ್, ಪ್ರಶಾಂತ್ ಹಾಗೂ ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು ಹಾಗೂ ನೂರಾರು ಚಾಲಕರು ಇದ್ದರು. ಕರ್ನಾಟಕ ಚಾಲಕರ ಒಕ್ಕೂಟದ ಪ್ರತಿಭಟನೆಗೆ ಬೆಂಬಲ ನೀಡಿ ಸ್ಥಳಕ್ಕಾಗಮಿಸಿದ ಶಾಸಕ ಸತೀಶ್ ಸೈಲ್ ಕೇಂದ್ರ ಸರ್ಕಾರದ ಈ ಹೊಸ ಕಾನೂನನ್ನ ತಕ್ಷಣ ವಾಪಸ್ ಪಡೆಯಬೇಕೆಂದು ಆಗ್ರಹಿಸಿದರು. ಚಾಲಕರ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಂದರು. ಇನ್ನು ಹೆದ್ದಾರಿಯಲ್ಲಿ ಮೀನಿನ ನೀರು ಚೆಲ್ಲುತ್ತಾ ವಾಹನಗಳು ಸಾಗೋದ್ರಿಂದ ಅಪಘಾತಕ್ಕೂ ಕಾರಣವಾಗ್ತಿದೆ. ಈ ಬಗ್ಗೆ ಪ್ರತ್ಯೇಕ ಕ್ರಮ ಕೈಗೊಳ್ಳಲು ಮೀನುಗಾರಿಕೆ ಸಚಿವರ ಗಮನಕ್ಕೆ ತಂದು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು.
ಇವತ್ತು ತಮ್ಮ ಇದರೊಳಗೆ ಬಸ್ಗಳಿದ್ದಾವೆ, ಕಾರ್ಗಳಿದ್ದಾವೆ, ಟ್ರಕ್ಗಳಿದ್ದಾವೆ, ಟೆಂಪೋ ಚಾಲಕರಿದ್ದಾರೆ. ಅವರು ಮಾಡುವಂಥ ಸೇವೆ ಅಪಾರ. ಇವತ್ತು ಎಷ್ಟೋ ಈಗ ಟ್ರಕ್ಗಳು ನಮ್ಮ ಮೀನುಗಾರಿಕೆಯನ್ನು ಅವಲಂಬಿಸಿರುವಂಥ ಮೀನುಗಾರಿಕೆಯ ಕುಟುಂಬವನ್ನು ಅವರ ಮೀನನ್ನು ಮೀನಿಗೆ ಮಾರ್ಕೆಟಲ್ಲಿ ಅದೇ ಟೈಮ್ನಲ್ಲಿ ತೊಗೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ಆ ಮೀನು ಹಾಳಾಗುವಂಥ ಒಂದು ಪರಿಸ್ಥಿತಿ ಬರ್ತದೆ. ಇದಕ್ಕೆಲ್ಲ ನಾವು ವಿಚಾರ ಮಾಡಿದರೆ ಇವತ್ತು ಬಸ್ ಇರಲಿ, ಒಂದು ಬಸ್ ಬೆಳಿಗ್ಗೆ ಇಡೀ ರಾತ್ರಿ ತನ್ನ ಜೀವನವನ್ನು ಅವನು ರಸ್ತೆ ಮೇಲೆ ಇಟ್ಕೊಂಡು ಅವನ ಜೀವನವನ್ನು ಹಾಳು ಮಾಡಿಕೊಂಡು ಅವನು ಯಾರಿಗೆ ಎಲ್ಲ ಪ್ಯಾಸೆಂಜರಿಗೆ ಹೆಲ್ಪ್ ಮಾಡ್ತಾನೆ. ಆದರೆ ಅವನು ತಾನಾಗೆ ಹಿಟ್ ಅಂಡ್ ರನ್ ಆಗಿ ತಾನೇ ಸಾಯುವಂಥ ಪರಿಸ್ಥಿತಿ ಅವನಿಗೆ ಬೇಕಾದರೆ ಅವನಿಗೆ ಫ್ಯಾಮಿಲಿ ಇಲ್ಲ ಅಂತ ಆಯಿತು, ಇದು ವಿಚಾರ ಅಂತ ಆಯಿತು. ಈ ವಿಚಾರಕ್ಕೆ ನಾವು ಸಂಪೂರ್ಣವಾಗಿ ತಮಗೆ ಬೆಂಬಲಿಸ್ತೇವೆ.
ಇವತ್ತು ಕೇಂದ್ರ ಸರ್ಕಾರ ಚಾಲಕರ ವಿರುದ್ಧವಾಗಿ ಒಂದು ಅವೈಜ್ಞಾನಿಕವಾಗಿ ಒಂದು ಕಾನೂನು ತೆಗೆದಿದೆ. ಈ ಕಾನೂನನ್ನು ನಮ್ಮ ದೃಷ್ಟಿಯಲ್ಲಿ, ಲೋಕಲ್ ದೃಷ್ಟಿಯಲ್ಲಿ ಹೇಳ್ಬೇಕಂದ್ರೆ ಕೊಲೆಗಡಕರ ಕೈಯಲ್ಲಿ ಒಂದು ಆಯುಧ ಕೊಟ್ಟಂಗೆ ಆಗಿದೆ. ಅದಕ್ಕೆ ದಯವಿಟ್ಟು ನಾವು ಒಂದು ಮನವಿ ಮೂಲಕ ಅವ್ರ ಹತ್ರ ತಿಳಿಸ್ಕೊಳ್ತಾ ಇದ್ದೇವೆ, ಈ ಕಾನೂನನ್ನು ವಾಪಸ್ ಪಡೆದುಕೊಳ್ಕೋಬೇಕು. ಒಂದು ವೇಳೆ ಈ ಕಾನೂನನ್ನು ಅವರು ವಾಪಸ್ಸು ಪಡೆದುಕೊಳ್ಳದೇ ಇದ್ದರೆ ಮುಂದೆ ಬರುವ ಅನಾಹುತ, ಮುಂದೆ ಆಗುವ ಅನಾಹುತಗಳಿಗೆ ನೇರವಾಗಿ ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗುತ್ತೆ ಅಂತ ತಮ್ಮಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಈ ಕಾನೂನನ್ನು ವಾಪಸ್ ತಗೊಳ್ತಾ ಇದ್ದರೆ, ಉಗ್ರವಾದ ಹೋರಾಟ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ 31 ಜಿಲ್ಲೆಯಲ್ಲಿ ಮಾಡುತ್ತೆ. ಅದಕ್ಕೆ ಆಗು ಹೋಗುವಂಥ ಅನಾಹುತ ಆಗಲಿ, ಏನೋ ಒಂದು ಹಾನಿ ಆದರೆ ಅದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರ ಹೊಣೆ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಷ್ಟ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676, landline 08382265933, 08382265333.